Hi hello welcome back to my Arpitha Madhu vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇತ್ತೀಚೆಗೆ ಡೈಲಿ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ ವೀಡಿಯೋಸ್ನ, ಏಕೆಂದರೆ ಸ್ವಲ್ಪ ಕೆಲಸಗಳಿವೆ, ಅದರಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅದರಿಂದ ವೀಡಿಯೋನ ಡೈಲಿ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ, ಏಕೆಂದರೆ ನಾನು ಹಾಕಿದಂಥ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದರಿಂದ ಹಾಗೆ ನಾವು ಅಜ್ಜಿ ಊರಲ್ಲಿ ಉಳ್ಕೊಂಡಿದ್ವಿ ಅಂತ ಹೇಳಿದ್ನಲ್ಲ, ಆವತ್ತು ದಿನ ಬೆಳಗ್ಗೆನೇ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಮಕ್ಳಿಗೂ ಕೂಡ ರೆಡಿ ಮಾಡಿ ಈಗ ಊರಿಗೆ ಹೊರಡೋಣ ಅಂತ ಅಂದ್ಬಿಟ್ಟು ಅವ್ರಿಗೂ ಕೂಡ ಎಲ್ಲ ಮುಖ ತೊಳೆದು ತಲೆ ಬಾಚಿ ಎಲ್ಲನೂ ಕೂಡ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ಊರಿಗೆ ಹೊರಡೋಣ, ಇನ್ನು ಟೈಮ್ ಆಗುತ್ತೆ, ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ, ಅದು ಒಂದಲ್ಲ ಎರಡು ದೇವಸ್ಥಾನದಲ್ಲಿದೆ. ಅದರಿಂದ ಬೇಗ ಹೊರಡೋಣ ಅಂತ ಅಂದ್ಬಿಟ್ಟು ತಿಂಡಿ ತಿನ್ಕೊಂಡು ಇಲ್ಲೇ ತಿಂಡಿ ತಿನ್ಕೊಂಡೇ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ಇವ್ರು ನಮ್ಮ ಮಾವನ ಮಗಳು ಕೂಡ ಕಾಲೇಜ್ಗೆ ಹೊರಟ್ಲು. ಇವರು ಕೂಡ ಇನ್ನೂ ಹೊರಡೋಣ, ಇನ್ನು ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಆ ಮಕ್ಕಳಿಗೆ ಬರೋಕ್ಕೆ ಇಷ್ಟ ಇರಲಿಲ್ಲ, ಏಕೆಂದರೆ ಅವ್ರ ಜೊತೆ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ತುಂಬಾ ಇದಾಗ್ಬಿಟ್ಟಿದ್ರು. ಊರಿಗೆ ಬರೋಕ್ಕೆ ಮನಸ್ಸಿರಲಿಲ್ಲ ಅವ್ರಿಗೆ, ಇಲ್ಲೇ ಇರೋಣ ಅಂತ ಅಂತಾಯಿದ್ರು. ಇಲ್ಲ ಹೊರಡೋಣ, ಇನ್ನೂ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೂ ಕೂಡ ಹೊರಟು ಬಂದ್ವಿ. ಹಾಗೆ ಊರಿಗೆ ಬಂದ್ವಿ. ಇಲ್ಲಿ ಆಟ ಆಡ್ತಿದ್ದಾರೆ, ಇನ್ನು ದೇವಸ್ಥಾನಕ್ಕೆ ಹೋಗಬೇಕು. ಅಮ್ಮನೂ ಕೂಡ ಬರ್ತೀನಿ ಅಂತಂದರು. ಅವರು ನಾವು ಎಲ್ಲ ಹೋಗೋಣ, ಬೈಕಲ್ಲೇ, ದೂರ ಇದೆ ಅಲ್ವ ಸ್ವಲ್ಪ, ಅದರಿಂದ ಬೈಕಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀವಿ. ಮಕ್ಕಳು ನಾವು ಎಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟು ಉಚ್ರ ಹಿಂಗೆ ಹೋಗಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ
ಅಪ್ಪ ಅಮ್ಮ ಹಗಲು ರಾತ್ರಿ ಬೆವರು ಸುರಿಸಿ ದುಡ್ದಂತ ಹಣವನ್ನ ಮನೇಲಿ ಕೂಡಿಟ್ಕೊಂಡಿರ್ತಾರೆ. ಮಗನ ಮದುವೆಗೆ, ಮಗನ ಮದುವೆಗೆ, ಮಗನಿಗೆ ಸಾಲ ಹೊರಿಸಬಾರ್ದು, ನನ್ನ ಮಗ ಸುಖವಾಗಿರ್ಬೇಕು ಅಂತ ಮದುವೆ ಮಾಡ್ತಾರೆ. ಮದುವೆ ಮಾಡಿದ ಒಂದೇ ವರ್ಷಕ್ಕೆ ಮಗ ಏನ್ ಮಾಡ್ತಾನೆ? ಅಪ್ಪ ಅವ್ವ, ನೀವು ಪಟ್ಟಿಗೆ ದೇವಸ್ಥಾನಕ್ಕೆ ನಾನು ನನ್ನ ಹೆಂಡತಿ ಸುಖಿಯಾಗಿದ್ದೀವಿ, ನಾವು ಇಲ್ಲೇ ಧ್ಯಾನ ಮಾಡ್ಕೊಂತೀವಿ, ನನ್ನ ಹೆಂಡತಿ ಅಡುಗೆ ಮಾಡಲ್ಲ, ಕೆಲಸ ಮಾಡಲ್ಲ. ಬಂದ ಸೊಸೆ ಒಂದು ಹುಡುಗ ಸಣ್ಣ ಮಗು ಸಿಲ್ವರ್ ಪ್ಲೇಟ್ ಅನ್ನ ಇಟ್ಕೊಂಡು ಅವ್ರ ಅಪ್ಪನಿಗೆ, ಅಮ್ಮ, ಪ್ಲೇಟ್ ದಿನ ತಾತ ಅಜ್ಜಿ ಊಟ ಕೊಡ್ತಿರಲ್ಲ, ಇವತ್ತು ಎರಡು ಪ್ಲೇಟಲ್ಲಿ ಒಡವೆ ಕೂತಿದ್ರು ಅಜ್ಜಿ ತಾತ.
ಇಕ್ಕೈತೆ ಇಕ್ಕದೆ ಮೂವತ್ತು ರೂಪಾಯಿಗೆ ಇಸ್ಕೊಂಡೆ.
ಕಾಲಭೈರವೇಶ್ವರನ ಪಾದಕ್ಕೊಂದ್ಸರುಗೇಂದ್ರಪ್ಪ. ಆದಿಚುಂಚನಗಿರಿ ಕಾಲಭೈರವನ ಒಂದು ಸ್ಮರಣೆಯನ್ನ ಕೇಳೋಣ.
ಚೂರು ಬೇಡ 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 ಬಿಡು.
ಆ ಪರಮಾತ್ಮ ಗಳಗಲ್ಲ ಸಿದ್ಧ ಗಂಗಾಧರ ಜಟಾಧರ ಆ ಚುಂಚನಗಿರಿ.
ಹಾಗೆ ದೇವ್ರ ದರ್ಶನನೂ ಕೂಡ ಮಾಡಿಕೊಂಡು ಪ್ರಸಾದ ತಿನ್ಕೊಂಡು ಇಲ್ಲಿ ಕಾರ್ಯಕ್ರಮ ಏರ್ಪಡಿಸಿದ್ರಲ್ಲ, ಅದನ್ನು ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಈಗ ಬಂದರು ಅನಿತಕ್ಕ ಎಲ್ಲ. ಆಗ ಈ ಹೂಗಳು ಫಸ್ಟೆಲ್ಲ ತುಂಬಾ ತುಂಬ ಚೆನ್ನಾಗಿ ಬಿಡ್ತಿದ್ವು, ಇವಾಗ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ತುಂಬಾ ಚೆನ್ನಾಗಿರ್ತಿತ್ತು ಹೂವು. ಅದನ್ನು ಹಿಡ್ಕೊಬಂದು ಆಟ ಆಡ್ತಾ ಕೂತಿದ್ಲು ಅಮ್ಮು. ಫಸ್ಟ್ ಆಗಿನ ಕಾಲದಲ್ಲೆಲ್ಲ ಸೂಪರಾಗಿ ಬಿಡ್ತಿದ್ವು. ಇದನ್ನು ನಾವೆಲ್ಲ ಆಯ್ಕೊಂಡು ಎಲ್ಲ ಇದು ಮಾಡಿಕೊಂಡು ಚಿಕ್ಕವರಿದ್ದಾಗ ಆ ನೆನಪುಗಳು ತುಂಬಾ ಚೆಂದ. ಚಿಕ್ಕವರಾಗಿದ್ದಾಗಲೇ ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತಿತ್ತು. ಅಲ್ಲಿಂದ ಬಂದಮೇಲೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ಮಧ್ಯಾಹ್ನ ಬೆಳಿಗ್ಗೆನೇ ಅಲ್ಲಿ ತಿನ್ಕೊಂಡು ಬಂದು ಈಗ ಇನ್ನೊಂದು ದೇವಸ್ಥಾನ ಮುನೇಶ್ವರನ ಸ್ವಾಮಿ ದೇವಸ್ಥಾನದ ಹತ್ರ ಏರ್ಪಡಿಸಿದ್ರು, ಅಲ್ಲಿಗೂ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮನೆ ಅಕ್ಕಪಕ್ಕದವರು ಎಲ್ಲರೂ ಕೂಡ ಹೊರಟಿದ್ವಿ. ಗಾಡಿ ಏನು ತಗೊಂಡೋಗಿರಲಿಲ್ಲ, ಅಮ್ಮ ನಡ್ಕೊಂಡೇ ಹೋಗೋಣ ಅಂತಂದರು. ಅದರಿಂದ ಇಲ್ಲಿ ನಡ್ಕೊಂಡು ಹೋಗ್ತಾಯಿದ್ದೀವಿ. ಅಮ್ಮನೂ ಕೂಡ ಬರ್ತೀನಿ ಅಂತಂದರು. ಇಲ್ಲೇ ನಾವು ಎಲ್ಲರೂ ಕೂಡ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಜೀ ಕನ್ನಡದವರು ರಮ್ಯಾ ಪ್ರಸನ್ನ ಮತ್ತು ಸುಮಾರು ಅವ್ರ ಸಂಗಡಿಗರು ಎಲ್ಲರೂ ಕೂಡ ಬಂದಿದ್ದರು. ತುಂಬಾ ಚೆನ್ನಾಗಿ ರಸಮಂಜರಿ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ ಎಲ್ಲ ಏರ್ಪಡಿಸಿದ್ರು. ತುಂಬಾ ಚೆನ್ನಾಗಿ ಕೂಡ ಆಡಿದ್ರು, ತುಂಬ ಚೆನ್ನಾಗಿತ್ತು. ಹಾಗೆ ಇವರು ನಮ್ಮೂರಿನವರು ಪುನೀತ್ ಅಂತ, ಅವರು ಕೂಡ ತುಂಬಾ ಚೆನ್ನಾಗಿ ಜೋಕ್ಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಕಾರ್ಯಕ್ರಮ ಎಲ್ಲ ನಡೆಸ್ಕೊಟ್ರು. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
ಹಾಗೆ ಅಲ್ಲಿಂದ ಅಲ್ಲೂ ಕೂಡ ಊಟ ಮಾಡಿಕೊಂಡು ಬಂದ್ವಿ. ಯಾರೋ ಒಬ್ಬರು ಕಸ್ಟಮರು ಲೈನಿಂಗು ಮತ್ತು ಫಾಲು ಬೇಕು ಅಂತ ಅಂದಿದ್ರು, ಅದಕ್ಕೆ ಕೊಡೋಣ ಅಂತ ಅಂದ್ಬಿಟ್ಟು ಹಾಗೆ ಅಂಗಡಿಗೂ ಕೂಡ ಬಂದ್ವಿ. ಅಂಗಡಿಗೆ ಹೋಗಿದ್ದು ಅವ್ರಿಗೆ ಯಾವ್ಯಾವ ಕಲರ್ ಲೈನಿಂಗ್ ಬೇಕು ಅಂದ್ಬಿಟ್ಟು ವಾಟ್ಸಪ್ ಮಾಡಿದರು. ಆದ್ದರಿಂದ ಕಲರ್ ಲೈನಿಂಗು, ಫಾಲು ಮತ್ತು ದಾರ ಬೇಕಿತ್ತಂತೆ. ಅದನ್ನು ತಗೊಂಡು ಇಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಒಂದೊಂದು ಮೀಟ್ರನ್ನ ಕಟ್ ಮಾಡಿಕೊಂಡು ತಗೊಂಡೋಗಿ ಕೊಡೋಣ ಅಂತ ಅಂದ್ಬಿಟ್ಟು ಅವರೇ ಬಂದು ಇಸ್ ಮನೆ ಹತ್ರ ತಗೊಂಡೋದ್ರೆ ಅವರೇ ಬಂದು ಈಸ್ಕೊಂಡು ಹೋಗ್ತಾರೆ. ಮತ್ತು ಗ್ರೀನ್ ಕಲರು ಮತ್ತು ಇನ್ನೊಂದು ಸ್ವಲ್ಪ ಎರಡು ಮೂರು ಕಲರ್ ಬೇಕಿತ್ತಂತೆ, ಅದರಿಂದ ಕಾಲ್ ಮಾಡಿದರು. ಆವತ್ತಿನ ದಿನ ಅಂಗಡಿ ಬಾಗಿಲು ತೆಗ್ದಿರಲಿಲ್ಲ, ಯಾಕೆಂದರೆ ನೆನ್ನೆ ನೆನ್ನೆನೂ ಕೂಡ ಹಬ್ಬದ ದಿನವೂ ಕೂಡ ತೆಗ್ದಿರಲಿಲ್ಲ. ಇವತ್ತು ಊರಿಂದ ಬಂದ್ವಲ್ಲ, ಈಗ ದೇವಸ್ಥಾನಗಳಿಗೆಲ್ಲ ಹೋಗ್ಬೇಕಿತ್ತಲ್ಲ, ಅದರಿಂದ ತೆಗಿಯೋಕ್ಕಾಗಿರಲಿಲ್ಲ. ಅದಕ್ಕೆ ಒಂದು ಎರಡು ಮೂರು ಕಲರ್ ಲೈನಿಂಗ್ ಬೇಕಿತ್ತು ಅಂದ್ಬಿಟ್ಟು ಫೋನ್ ಮಾಡಿದರು. ಅದರಿಂದ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಲೈನಿಂಗು ಮತ್ತು ಒಂದು ಪೋಟ್ಲಿ ಬಟನ್ ಬೇಕಿತ್ತಂತೆ. ಪೋಟ್ಲಿ ಬಟನ್ ಅಂದರೆ ಮಾಮೂಲಿ ಬ್ಲೌಸ್ಗಳಿಗೆಲ್ಲ ಹಾಕ್ತಾರಲ್ಲ ಡಿಸೈನ್ದು ರೌಂಡ್ ಬಟನ್ನು, ಅದು ಬೇಕಿತ್ತಂತೆ. ಅದರಿಂದ ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಈ ಪೋಟ್ಲಿ ಬಟನ್ ಏನಂದರೆ ಒಂದು ಪ್ಯಾಕೆಟಲ್ಲಿ ಸಣ್ಣ ದಪ್ಪ ಆ ಥರ ಬರ್ತವೆ. ಒಂದೇ ಸೈಜ್ ಬಂದರೆ ನಮಗೂ ಈಸಿ ಅನಿಸುತ್ತೆ ಇದು ಮಾಡ್ಕೊಳ್ಳೋಕ್ಕೆ. ಇದೇನಂದರೆ ಒಂದೇ ಸೈಜ್ ಬರೋಲ್ಲ, ಎಲ್ಲ ಏರುಪೇರು ಬಂದಿರುತ್ತೆ. ನಾವು ಸೈಜ್ಗಳು ನೋಡಿ ಆಯ್ಕೊಂಡು ಕರೆಕ್ಟ್ ಮಾಡ್ಕೋಬೇಕು. ಅದರಿಂದ ಸ್ವಲ್ಪ ಹಿಂಸೆ ಅನಿಸುತ್ತೆ. ನೋಡಿ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ತಗೊಂಡು ಈಗ ಮನೆಗೆ ಹೊರಡೋಣ ಅಂದ್ಬಿಟ್ಟು ಬಟನ್ಸು ಮತ್ತು ಲೈನಿಂಗು ಎಲ್ಲ ತಗೋತಾ ಇದ್ದೀನಿ. ಹಾಗೆ ಮಕ್ಕಳು ಕೂಡ ಇವತ್ತು ಎಲ್ಲೂ ಹೋಗಿರಲಿಲ್ಲ, ಕಾನ್ವೆಂಟ್ಗೂ ಕೂಡ ಹೋಗಿರಲಿಲ್ಲ. ಪೂರ್ವಿಕ್ ಕಾನ್ವೆಂಟ್ ಇತ್ತು, ಆದರೂ ಕೂಡ ರಜೆ ಹಾಕಿಸಿದ್ವಿ ಅವರು. ಮತ್ತು ಅಂಗನವಾಡಿ ಕೂಡ ರಜೆ ಇತ್ತು, ಅದರಿಂದ ಇಲ್ಲಿ ಮಕ್ಕಳು ಎಲ್ಲ ಆಟ ಆಡಿಕೊಂಡು ಟೈಮ್ ಕಾಲ ಕಳೀತಾ ಇದ್ವಿ. ಹಾಗೆ ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಮಕ್ಕಳು ಕೂಡ ತುಂಬ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡ್ತಿದ್ರು. ಇನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನೆಲ್ನ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, lots of love you.